ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕೂಡಲೇ ನೆನ್ಸಿನ ಬಾದಾಮ್ ಕರ್ಮೇವ್ ತಿನ್ಕೋತ ಲಾಗ್ ಎಡಿಟ್ ಮಾಡೀನ್ರಿ. ನಿನ್ನೆ ಯೂಟ್ಯೂಬ್ ಕ್ವಶನ್ ಕೇಳಿದ್ಕ ಭಾಳ ಚಲೋ ರೆಸ್ಪಾಂಡ್ ಕೊಟ್ಟಿರಿ, ಎಲ್ಲರಿಗೂ thanks. ಸದ್ಯ ಒಳಗ ನಾವು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡೋರ್ದೇವು. ಜಳಕ ಎಲ್ಲ ಮುಗಿಸ್ಕೊಂಡ್ ಸ್ಕಿನ್ ಕೇರ್ ಮಾಡೀನ್ರಿ. ಇವರು ಆಫೀಸ್ ಹೊಂಟಾರು.
ನಾ ಪನ್ನೂನ್ ಕೂಡ ಮಾತಾಡಂಗಿಲ್ಲ ನೋಡಿ. ನಾಷ್ಟ ಮಾಡೋಗ ಅಳಬೇಡ, ಹೋಗಿರ್ಲಿ, ಅಳಬೇಡ.
ನಾ ಮಾತಾಡಲಾದ್ರ ನಮ್ಮ ಪನ್ನೂನ್ ಮುಖ ಬಾಡಿ ಹೋಗ್ತಿತ್ರಿ.
ಭಾಳ ದಿನ ಆದ್ಮೇಲೆ ನಾ ರೊಟ್ಟಿ ಮಾಡತ್ತೇನ್ರಿ.
ಡೆಲಿವರಿ ಆದ್ಮೇಲೆ ಫಸ್ಟ್ ಟೈಮ್ ರೊಟ್ಟಿ ಮಾಡೀನ್ರಿ. ರೊಟ್ಟಿ ಮಾಡೋದಕ್ಕ ಅವರು ಉಣಕ್ ಬಂದಿರು.
ಇಲ್ಲಿ ತೋರ್ ನಿಮ್ ಪಾರ್ಸಲ್.
ಮಧ್ಯಾಹ್ನ ನಂದು ಅಮೆಝಾನ್ ಪಾರ್ಸಲ್ ರಿಸೀವ್ ಆಗಿತ್ರಿ. ಇದ್ರೊಳಗ ನಾ ಎಲ್ಲಾ ಕಾಯಿಪಲ್ಲೆ ಬೀಜ ಆರ್ಡರ್ ಹಾಕಿನು.
ಅಬ್ಬಾ ಅಬ್ಬಾ ಅಬ್ಬಾ, ಇಷ್ಟು ಕುನಿ ಬೀಜ ಇದು ಎಷ್ಟು ರೂಪಾಯಿ ಐತೆ?
Two eighty rupees.
ಅಷ್ಟೇ. ಆದ್ರೆ ಐತ್ನಲ್ಲ, ಎಲ್ಲಿ ಹಚ್ಚೋದು ಮತ್ತೆ ಯಾವಾಗ ಬರೋ, ಯಾರು ತಿನ್ನೋರು ಇಷ್ಟು ಕುನಿ ಎಲ್ಲ?
ಟೆರಸ್ ಮೇಲೆ.
ಏನೇನೇನ?
ನಾ ಹಚ್ಚಕ್ಕಿ, ನೀವು ತಿನ್ನೋರ.
ಹಾ, ನೀರ್ ಯಾರು ಹೊಡ್ಯಾರ?
ಮಮ್ಮಿ.
ಈಗ ಆರೆಂಜ್ ಸೀಸನ್ ಸ್ಟಾರ್ಟ್ ಆಗೈತಿ. ಅದರ ಸಿಪ್ಪಿ ನಾ ಒಟ್ಟ ವೇಸ್ಟ್ ಮಾಡಂಗಿಲ್ರಿ, ಏನ್ರ ಒಂದ್ ಯೂಸ್ಫುಲ್ ಮಾಡ್ಕೋತೇನು. ಇವತ್ ನಾ ಬಯೋ ಎಂಜೈಮ್ ಮಾಡತೇನು. ತ್ರೀ ಪಾರ್ಟ್ ಅದರ ಸಿಪ್ಪಿ ತಗೊಂಡ ಒನ್ ಪಾರ್ಟ್ ಬೆಲ್ಲ ಮತ್ತ ಟೆನ್ ಪಾರ್ಟ್ ನೀರ್ ಹಾಕೊಂಡ ಪ್ಲಾಸ್ಟಿಕ್ ಬಾಟಲ್ ಒಳಗ ಟೈಟ್ ಕ್ಯಾಪ್ ಹಾಕಿ ಮೂರ್ ತಿಂಗಳ ಇಟ್ರ ಬಯೋ ಎಂಜೈಮ್ ಅಂದ್ರ ಒಂದ್ ಒಳ್ಳೆ ಖತ ರೆಡಿ ಆಗ್ತೈತಿ. ಅದ್ರ ಅದ್ರ ಕ್ಯಾಪ್ ಡೈಲಿ ನಾವ ಓಪನ್ ಮಾಡ್ಬೇಕ್ರಿ, ಅಂದ್ರ ಗ್ಯಾಸ್ ರಿಲೀಸ್ ಆಗ್ತೈತಿ. ಒಂದಂದ್ರ ನಾವು ಪ್ಲಾಸ್ಟಿಕ್ ಬಾಟಲ್ ನ ರೀಯೂಸ್ ಮಾಡ್ಕೋಬಹುದು, ಮತ್ ಇನ್ನೊಂದಂದ್ರ ಫ್ರೀ ಒಳಗ ಖತ ರೆಡಿ ಮಾಡ್ಕೋಬಹುದು.
ಎರಡೆರಡು ಬೆನಿಫಿಟ್ಸ್ ಇರ್ತಾವು. ಹಂಗ ನಮ್ಮ ಎನ್ವೈರ್ಮೆಂಟ್ನು ನಾವು ಕ್ಲೀನ್ ಆಗಿ ಇಟ್ಕೋಬಹುದು.
ಬ್ಯಾಕ್ಗ್ರೌಂಡ್ ವೈಸ್ ನಂದನಾಥನ್ ನಮ್ಮ ಪಿಲ್ಲುರಿ. ಸಂಜಿಕ ದೇವ್ರ ಮುಂದ್ ದೀಪ ಹಚ್ಚಿ ಕಾಲ್ ಬಿದ್ದ ಅಡಿಗೆ ಮಾಡಕ್ಕಿದ್ದೀನ್ರಿ. ಮಿನಿ ಲಾಗ್ ಇಷ್ಟ ಆದ್ರ ಲೈಕ್, ಶೇರ್, ಫಾಲೋ ಮಾಡ್ರಿ.